ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ the nominees Sandeep Sunkar, Chitra Shakahari.
ಜೀವನ ಪೂರ್ತಿ ನೋವು ಕೊಡ್ತು ರಾಣಿ, ಶ್ರಾದ್ದ ಮಾಡಿ ಶಾಂತಿ ಮಾಡೋ ಮನ್ಸಾಗಲಿಲ್ಲ.
ವಿಜಯ್ ಕುಮಾರ್, ಭೀಮಾ.
ಮೀಟರ್ ಕಿಲೋಮೀಟರ್ಗಳ ಗಟ್ಟಲೆ ಐತೆ ಹೇಳಲ್ಲ.
ಉತ್ಸವ್ ಗೋನ್ವಾರ್, ಚಿತ್ರ ಫೋಟೋ.
ಸುಮ್ಮನೆ ಸಿಟ್ಟು ತರಿಸ್ಬೇಡ್ರಪ್ಪ ನನಗ. ಹೋಗ್ರ. ತಮ್ಮ, ಸಿಟ್ಟು ಗಿಟ್ಟೆಲ್ಲ ಈಗ ನಡೆಯಲ್ಲ, ನಿಮ್ಮ ತಾತನ ಕಾಲಕ್ಕೆ ನಡೀತಿತ್ತು. ನಮ್ಮಪ್ಪರ ಬಂದು ನಿಮ್ಮ ಮುಕ್ಕಳಿ ತೊಳಿತಿದ್ರಲ್ಲ, ಅವಾಗ ಸಿಟ್ಟು ತೋರಿಸಿದ್ರೆ ನಡೀತಿತ್ತು ನೋಡು.
ನರ್ಕಲ್, ಚಿತ್ರ ಭೈರತಿ ರಣಗಲ್.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಶ್ರೀನಿಧಿ ಬೆಂಗಳೂರು, ಚಿತ್ರ ಬ್ಲೇಸ್.
ನಂತರನೇ ಒಬ್ಬ ವ್ಯಕ್ತಿನ ನೋಡಿದೆ.
ನಿನ್ ಥರನೇ ಕಾಣೋ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಅಂತಾನೆ ಅನ್ಕೊಳ್ಳೋಣ. ಬಟ್ ಅವನಿಗೆ ನಮ್ಮಿಬ್ರು ಪರ್ಸನಲ್ ವಿಷಯಗಳು ಹೆಂಗೋ ಗೊತ್ತಾಗತ್ತೆ?
ಗಟ್ಟಿ ಕಥೆಯ ಮೂಲಕ ಜನರನ್ನ, ನಮ್ಮೆಲ್ಲರನ್ನ ರಂಜಿಸಿದಂತಹ ಅತ್ಯುತ್ತಮ ನಿರ್ದೇಶಕನಿಗೆ ನೀಡುವಂತಹ ಪ್ರಶಸ್ತಿ ಇದು.
ಅತ್ಯುತ್ತಮ ನಿರ್ದೇಶನ ಚಿತ್ರ ಅಂದರೆ ನಾವು ಹೇಳುವಾಗ ಓಕೆ. ಅತ್ಯುತ್ತಮ ನಿರ್ದೇಶನ ವಿಜಯ್ ಕುಮಾರ್ ಭೀಮಾ.
ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ 6ನೇ ವರ್ಷದ UV Ventures presents Chandanavana Film Critics Academy Awards ನ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ವಿಜಯ್ ಕುಮಾರ್ ಸರ್. ಭೀಮಾ ಚಿತ್ರದ ಮೂಲಕ ಮತ್ತಷ್ಟು ಭರವಸೆಯನ್ನ ಮೂಡಿಸಿದಂತಹ ನಮ್ಮ ಹೆಮ್ಮೆಯ ಕನ್ನಡದ ನಿರ್ದೇಶಕರು ವಿಜಯ್ ಕುಮಾರ್ ಸರ್ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಭೀಮಾ ಸಿನಿಮಾದ ಮೂಲಕ ಮತ್ತಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನ ನೀಡಿದವರು ವಿಜಯ್ ಕುಮಾರ್ ಸರ್. ಹಾಗಾಗಿ ಇದೀಗ ಅತ್ಯುತ್ತಮ ನಿರ್ದೇಶನಕ್ಕಾಗಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದೀರಾ Vijay Kumar sir. Heartly congratulations.
Thank you.
ಇಲ್ಲ, ಕೆಲಸಗಳು ಮಾಡ್ತಾ ಇದ್ದೀನಿ, ಮಾತು ಬರಲ್ಲ.
ಎಲ್ರಿಗೂ ತುಂಬ thanks. Chandanavana team ಮತ್ತು ಹಂಸಲೇಖ ಸರ್ ಫಸ್ಟ್ ಟೈಮ್ ನನಗೆ ಇದು ಅವಾರ್ಡ್ ಕೊಡ್ತಾರೆ. ನನಗೊಂದು ಲೈಫಲ್ಲಿ ಒಂದು ಅಚೀವ್ಮೆಂಟ್ ಇದು. ಸಲಗ ಅದಾದಮೇಲೆ ಭೀಮಾ. ನಾನು ಒಂದು ಜ್ಞಾಪಿಸ್ಕೋತೀನಿ, ನಾನು ನಟ ಆಗಬೇಕು ಅಂತ ಎಲ್ಲ ಪತ್ರಕರ್ತರ ಸುಮಾರು ಜನದ ಹತ್ರ ಹೋಗ್ತಿದ್ದೆ, ಕೇಳ್ತಿದ್ದೆ, ಪರಿಚಯ ಇರಲಿಲ್ಲ ಆಗ. ಸ್ಪೆಷಲಿ ಈ ಅವಾರ್ಡ್ನ ಅವ್ರಿಗೆ ಅರ್ಪಿಸ್ಬೇಕು. ಯಾಕಂದರೆ ತುಂಗ ರೇಣುಕಾ ಅಕ್ಕ ಅಂತ ಒಬ್ಬರಿದ್ದಾರೆ ಪತ್ರಕರ್ತರು, ತುಂಬ ಹಿರಿಯ ಪತ್ರಕರ್ತರು. ಅವ್ರ ಮನೆಗೆ ಹೋಗಿ ಒಂದ್ಸರಿ ಕೇಳಿದ್ದೆ, ನಾನು ನಟನೆ ಮಾಡಬೇಕು, ಎಲ್ರದ್ದು ಬರೀತೀರ, ನಂದೊಂದು ಬರ್ಕೊಡಿ ಅಂದಾಗ, ನೀನೇನು ಮಾಡಿದ್ಯಾ? ಏನೂ ಮಾಡಿಲ್ಲ ಅಂತ. ಸರಿ, ಯಾವ ಫೋಟೋ ಇದೋ ಕೊಡಿ ನೋಡೋಣ. ಅದ್ಯಾವುದೋ ಒಂದು ಫೋಟೋ ಕೊಟ್ಟೆ, ಅದು ನನಗೆ ಮಾತ್ರ ಚೆನ್ನಾಗಿ ಕಾಣ್ತಾ ಇತ್ತು. ಅದನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಬರೆದ್ರು, ತುಂಬ ಚೆನ್ನಾಗಿ ಬರೆದ್ರು ಅದನ್ನು ನನ್ನ ಬಗ್ಗೆ. ಅದು ನಾನು ಒಂದು ತಿಂಗಳ ಕಾದು ಅದು ನಾನೇ ಒಂದು 10 ಪುಸ್ತಕ ತೊಗೊಂಡು ಬೇಕು ಬೇಕು ಅಂತ ಎಲ್ರಿಗೂ ಕೊಟ್ಟು ಓದಿಸ್ದೆ, ಹಿಂಗಿಂಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಪತ್ರಕರ್ತರ ವಲಯ ಅಂದಾಗ ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಈ ಅವಾರ್ಡ್ನ ಸ್ಪೆಷಲಿ ನಾನು ತುಂಗ ರೇಣುಕಾ ಅಕ್ಕ ಅವ್ರಿಗೆ, ನನ್ನ ತಾಯಿಗೆ, ಶಿವಣ್ಣನಿಗೆ, ಗೀತಕ್ಕನಿಗೆ, ಯಾಕಂದ್ರೆ ನಮ್ಮ ಸಿನಿಮಾಲ ಅವ್ರ ಕಾರ್ಡ್ ಯಾವಾಗಲೂ ಹಾಕಿ ಹಾಕ್ತೀನಿ. ಮತ್ತೆ ಎಲ್ಲ ಆ ಪ್ರೋತ್ಸಾಹ ನೀಡಿದಂಥ ಎಲ್ಲರಿಗೂ ಖುಷಿ ಆಗತ್ತೆ ನನಗೆ. ಮತ್ತೆ ನಾನು ನಿರ್ದೇಶನ ಅನ್ನೋದೇ ಇನ್ನೊಬ್ಬರನ್ನ ನೋಡ್ಕಲಿದ ನಿರ್ದೇಶನ. ಅದರಲ್ಲಿ ಅವಾಗ ನನಗೆ ಚಾನ್ಸ್ ಕೊಟ್ಟಂತ ನಾಗೇಂದ್ರ ಪ್ರಸಾದ್ ಸಾರು ಇಲ್ಲೇ ಇದ್ದಾರೆ, ಅಂಬಿ ಅಂತ ಒಂದು ಸಿನಿಮಾಗೆ ಎಲ್ಲ ನಿರ್ದೇಶಕರನ್ನ ನೋಡಿ ನಾನು ಕಲ್ತಿರೋದು ಮತ್ತು ನನ್ನ ಪ್ರಯತ್ನಗಳಷ್ಟೇ ಇದು. ಇನ್ನೊಂದಷ್ಟು ಪ್ರಯತ್ನ ಮಾಡಬೇಕು ಅಂತ ಆಶೀರ್ವಾದದಿಂದ ಕಾಯ್ತಾ ಇದ್ದೀನಿ. ನನಗೆ ಗಣೇಶನಿಗೆ ಕೊಟ್ಟಾಗ ಒಂದೇ ಖುಷಿ ಆಯಿತು, ಇವತ್ತು ದುನಿಯಾ ಮುಂಗಾರು ಮಳೆ ತಗೊಂಡಷ್ಟು ಖುಷಿಯಾಗಿದೆ ನನಗೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ಎಲ್ಲ ವಿಜಯ್ ಭರಮಸಾಗರ ಆಗ್ಬೋದು, ಶರಣಗುರು ಆಗ್ಬೋದು, ಶ್ಯಾಮ್ ಆಗ್ಬೋದು. ಶ್ಯಾಮ್ ಅಂತೂ ದೊಡ್ಡ ಕ್ರಿಟಿಕ್ ಯಾವಾಗಲೂ. ಸಕ್ಕತ್ತಾಗಿದೆ ಬಾಸ್ ಅಂದ್ಬಿಟ್ಟು ಬೇರೆ ಬರ್ದ್ಬಿಡೋರು. ರೇ ಯಾಕ್ರಿ ಅಂದ್ರೆ, ಇಲ್ಲ ಬಾಸ್ ನಾನೇನು ಮಾಡಲಿ, ಇರೋದಾಗೆ ನಾನು ಬರ್ದಿದ್ದೀನಿ ಅಂದ್ಬಿಡೋರು. ಒಳ್ಳೆ ರಾಮಾಯಣ ಆಯ್ತಲ್ಲಪ್ಪ ಅಂತಿದ್ದೆ ನಾನು. ಫಸ್ಟ್ ಕೊಡೋ ಕರೆದಾಗ್ಲೇ ಕೇಳಿದೆ, ಅಪ್ಪ ಸುಮ್ಮನೆ ಕರೆಯಂಗಿದ್ರೆ ನಾನು ಬರಲ್ಲ ಅಂತ. ಅವಾಗಲೂ ಒಂದು ನಿಮ್ಗೆ ಯಾಕೆ ಬನ್ನಿ ನೋಡೋಣ, ನಿಮ್ಗೆ ತೋರಿಸ್ತೀನಿ ಅಂದ್ರು. ಇಲ್ಲ ನೀವು ಯಾವಾಗಲೂ ಹೇಳ್ದಂಗೆ ನಡ್ಕೊಂಡಿಲ್ಲ ಅಂದರೆ ನನಗೆ ಖುಷಿ ಏನಂದರೆ, ಪತ್ರಕರ್ತರು is like again ಸಿನಿಮಾದ ಒಂದು ತುಂಬ ಶಾರ್ಪ್ ಆಗಿ ನೋಡುವಂಥ ಒಂದು ಸ್ಥಾನ, ಅಂದರೆ ಒಂದು ಆರ್ಮಿ ಥರ ನೀವು. ನಂಗೆ ಒಂದನಿಸ್ತು ಕೊನೆಗೆ, ಪರವಾಗಿಲ್ಲಪ್ಪ ದೇವರಿದ್ದಾನೆ, ಅವಾರ್ಡ್ಗೂ ದೇವರಿದ್ದಾನೆ ಅಂತ. ಸುಮಾರು ಅವಾರ್ಡ್ಗಳು ಬರಲಿಲ್ಲ, ಇವಾಗ ಇವತ್ತು ನೀವೆಲ್ಲ ಸೇರಿ ಕೊಡ್ತಿರೋದೇ ತುಂಬಾ ದೊಡ್ಡ ವಿಷಯ. ನಾನು ಮೊನ್ನೆ ಬಂದಾಗಲೂ ಕೇಳ್ಕೊಂಡೆ, ಬರೀ ಕನ್ನಡ ಮಾತ್ರ ಅಲ್ಲ, ಸುಮಾರು ಮಲಯಾಳಂ ಸಿನಿಮಾಗೆ ನಮ್ಮ ಬೆಂಗಳೂರು ವಾಸ್ತು ಆಗಿದೆ. ಸುಮಾರು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ ಮಲಯಾಳಂ ಸಿನಿಮಾ ನಮ್ಮ ಬೆಂಗಳೂರಿಂದ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಭಾಷೆಗೂ ಅವಾರ್ಡ್ ಮಾಡಿ ಅವ್ರು ಬರದೇ ಇದ್ರು ಪರವಾಗಿಲ್ಲ, ಕೊಟ್ಟು ಕಳಿಸಿ ಅವ್ರಿಗೆ. ಯಾಕಂದ್ರೆ ಪತ್ರಕರ್ತರು ಮಾಡೋದೇ ದೊಡ್ಡ ವಿಷಯ, ತುಂಬಾ ದೊಡ್ಡ ವಿಷಯ. ಒಂದ್ ಕಡೆ ನಿಮ್ಮ ಮೇಲೆ ಕೋಪನೂ ಇರುತ್ತೆ, ಒಂದ್ ಕಡೆ ಭಯನೂ ಇರುತ್ತೆ, ಯಾಕಪ್ಪ ಬೇಕು ಇವ್ರ ಸವಾಸ ಅಂತ. ಒಂದ್ಸರಿ ಪ್ರೀತಿನೂ ಇರುತ್ತೆ. ಇದೆಲ್ಲ ಸೇರಿ ನೀವು ಕೊಟ್ಟಾಗ ಇದು ತುಂಬಾ ಸಾರ್ಥಕ ಅನ್ಸುತ್ತೆ ನನಗೆ. ಸೊ ಹಂಗಾಗಿ thank you, thank you very much,
Vijay Kumar sir, ನಿಮ್ಮ ನಿರ್ದೇಶನದಲ್ಲಿ ಮತ್ತಷ್ಟು ಸಿನಿಮಾಗಳು ನಮ್ಗೆಲ್ರಿಗೂ ಸಿಗ್ಬೇಕು ಅನ್ನೋದು ನಮ್ಮ ಆಸೆ. Once again thank you so much and hearty congratulation sir, thank you so much.
thank you, thank you.
ಇದೀಗ ಹಂಸಲೇಖ ಸರ್, ವಿಜಯ್ ಕುಮಾರ್ ಸರ್, ಅದೇ ರೀತಿಯಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ದಯವಿಟ್ಟು ಮತ್ತೊಮ್ಮೆ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Vijay Bhaskaran, thank you so much sir. ಅದೇ ರೀತಿಯಾಗಿ thank you so much sir, Shivappa sir, thank you. ಅದೀಗ ಕೊನೆಯ Yes please sir.
Madam, 1 second. ನಮ್ಮ ವಿಜಿಗೆ ಭೀಮಾ ಸಿನಿಮಾಗೆ ಬಂದಿದೆ. ನಾನು ಸಲಗಾಗಿ ಎಕ್ಸ್ಪೆಕ್ಟ್ ಮಾಡಿದ್ದೆ. Because ಒಬ್ಬ ಹೀರೋ ಡೈರೆಕ್ಟರ್ ಕೆಲಸ ಮಾಡೋದಿದೆಯಲ್ಲ, ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಆ್ಯಂಡ್ ಸಲಗಾಗ್ ಬರಬೇಕಿತ್ತು, ಈಗ ಬಂದಿದೆ. ಇನ್ನು ಮಾಡೋ ಸಿನಿಮಾಗೆಲ್ಲ ಕಮರ್ಷಿಯಲಿನೂ ಸಕ್ಸಸ್ ಆಗಬೇಕು, ಒಳ್ಳೊಳ್ಳೆ ಕ್ರಿಟಿಕ್ ಅವಾರ್ಡು ಬರಲಿ ವಿಜಿ ನಿನಗೆ.
ನನ್ನ ಜೊತೆ ಕೆಲಸ ಮಾಡಿದಂಥ ನನ್ನ ಇಡೀ ಡೈರೆಕ್ಷನ್ ಟೀಮು ಕೂಡ ಇದನ್ನು ಅರ್ಪಿಸ್ತೀನಿ. Thank you very much.
Thank you, thank you so much sir. ಇಲ್ಲೇ ಇರಬೇಕು. ಇದೀಗ ನೀವೆಲ್ಲರೂ ಕಾಯ್ತಾ ಇರುವಂತಹ ಕೊನೆಯ ಹಾಗೂ ವೆರಿ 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 ಇಂಪಾರ್ಟೆಂಟ್ ಪ್ರಶಸ್ತಿ, ಜೀವಮಾನ ಸಾಧನೆ ಪ್ರಶಸ್ತಿ. ಅದನ್ನ ನೀಡೋದಕ್ಕೂ ಮುನ್ನ ನಮ್ಮ ಈ ವರ್ಣರಂಜಿತ ವೇದಿಕೆಯಲ್ಲಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ 2 ನಿಮಿಷದಲ್ಲಿ ಆ ಕೆಲಸವನ್ನು ಮುಗಿಸ್ಬಿಡ್ತೀವಿ. ನಮ್ಮೆಲ್ಲ ಸ್ಪಾನ್ಸರ್ಸ್ಗೆ ಒಂದು ಮೊಮೆಂಟು ಕೊಟ್ಟು ಗೌರವಿಸ್ತೀವಿ. ಅದಾದ ಕೂಡಲೇ ನೀವು ನಾವೆಲ್ಲರೂ ಕಾಯ್ತಾ ಇರುವಂತಹ ಕೊನೆಯ ಪ್ರಶಸ್ತಿ ಪ್ರದಾನ ಮಾಡುವಂತಹ ಸಮಯ ಇದೀಗ. ನಮ್ಮ ಎಲ್ಲ ಟೈಟಲ್ ಸ್ಪಾನ್ಸರ್ಸ್ ಇಂದ ಹಿಡಿದು ಎಲ್ಲ ಸ್ಪಾನ್ಸರ್ಸ್ ಹೆಸರನ್ನ ಕರಿತೀನಿ. ದಯವಿಟ್ಟು ಆಯಾ ಸಂಸ್ಥೆಗಳ ಪ್ರತಿನಿಧಿಗಳು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಟೈಟಲ್ ಸ್ಪಾನ್ಸರ್ ಯುಮಿ ವೆಂಚರ್ಸ್ ದಯವಿಟ್ಟು ಬರಬೇಕು. ಕುಶಾಲ್ ಗೌಡ ಅವರಿದ್ರೆ ದಯವಿಟ್ಟು ಬರಬೇಕು, ಇಲ್ಲಾಂದ್ರೆ ಯಾರಾದ್ರೂ ಪ್ರತಿನಿಧಿಗಳು ಬಂದು ದಯವಿಟ್ಟು ಮೊಮೆಂಟು ಸ್ವೀಕರಿಸಬೇಕು. Co sponsors Turbo Steel, Kauvery Hospitals Bengaluru, ದಯವಿಟ್ಟು ಎಲ್ಲರೂ ಪ್ರತಿನಿಧಿಗಳು ಯಾರೆಲ್ಲ ಇದ್ದೀರಾ ಆಯಾ ಸಂಸ್ಥೆಯಿಂದ ಬರಬೇಕು. Co sponsors Turbo Steel, Kauvery Hospitals Bengaluru. ಇನ್ನು ಪಾರ್ಟ್ನರ್ಸ್ ಮೈಸೂರು ಸ್ಯಾಂಡಲ್ಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಈ ಮೊಮೆಂಟೋಸ್ ನೀಡಿದ ಕೂಡಲೇ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ನೀಡಿ ಕಣ್ತುಂಬಿಕೊಳ್ಳುವಂತಹ ಸಮಯ. ಹಾಗಾಗಿ ಈ ವರ್ಷದ chandanavana ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ಗೆ ಜೊತೆಯಾದಂತಹ ಎಲ್ಲ ಪ್ರಾಯೋಜಕರಿಗೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು. ಅಂಡ್ ಒನ್ಸ್ ಅಗೇನ್ ನಮ್ಮ ಯೂಮಿ ವೆಂಚರ್ಸ್ ಇಂದ ಕುಶಾಲ್ ಗೌಡ ಅವರು ಬಂದಿಲ್ಲ, ಆದ್ರೆ ನಮ್ಮ ಟೈಟಲ್ ಸ್ಪಾನ್ಸರ್ ಆಗಿರೋದ್ರಿಂದಾಗಿ ಮತ್ತೊಮ್ಮೆ Yumi Ventures, thank you so much. ಎಲ್ಲ ಸ್ಪಾನ್ಸರ್ಸ್ಗೂ ಕೂಡ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. Thank you so much. ಈಗ ಕೊನೆಯ.